ಭಜೇಮ. ಜಗತ್ಕಾರಣಂ ಕಾರಣಜ್ಞಾನರೂಪಂ ಸುರಾದೀಂ ಸುಖಾದೀಂ ಗಣೇಶಂ ಗುಣೇಶಂ ಜಗದ್ವ್ಯಾಪಿನಂ ವಿಶ್ವವಂದ್ಯಂ ಸುರೇಶಂ.
ಶ್ರೀಯುತರಾದಂತಹ ಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ.
ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಹಾಗೂ ನಮ್ಮ ಜಾತ್ರಾ ಮಹೋತ್ಸವದ ಮುಖಂಡರು ಈ ಒಂದು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಪಾಪನಾಶಾಯ ಬೀರಲಿಂಗೇಶಾಯ ನಮೋ ನಮಃ. ಮೈಲಾರಲಿಂಗೇಶ್ವರ, ಬೀರಲಿಂಗೇಶ್ವರ ಮತ್ತು ಸಿದ್ದೇದೇವರ ದೊಡ್ಡ ಜಾತ್ರೆಯ ಕಾರ್ಯದಲ್ಲಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಜೊತೆಗೆ ಈ ಎಲ್ಲ ಕಾರ್ಯಗಳನ್ನ ಮಾಡೋದಕ್ಕೋಸ್ಕರನ ಅಧ್ಯಕ್ಷರು, ಈ ದೇವಸ್ಥಾನ ಅಧ್ಯಕ್ಷರ ಸುಪುತ್ರರು, ನಮ್ಮ ರಾಜ್ಯದಲ್ಲಿ ಎರಡನೇ IPS, ನೇರ IPS ಆಗಿ ಉನ್ನತ ಅಧಿಕಾರದಲ್ಲಿ ಇರುವಂತಹ ದಿನೇಶ್ ಅವರು, ಕಾರ್ಯದರ್ಶಿಗಳಾದಂತಹ ನಾಗರಾಜ್ ಅವರು, ನಮ್ಮ ಖಜಾಂಚಿಗಳು, ಎಲ್ಲ ಪದಾಧಿಕಾರಿಗಳಲ್ಲಿ ಶರಣಾರ್ಥಿಗಳು. ನಾನು ಬೆಳಿಗ್ಗೆ 10:30 11 ಗಂಟೆ ಬರ್ತೀನಿ ಅಂತ ಹೇಳಿದ್ದೆ, ಬಹಳ ತಡ ಆಯಿತು. ದೇವರ ಗುಡಿಯನ್ನ, ರೇವಣ ಸಿದ್ದೇಶ್ವರ ಗುಡಿಯನ್ನ, ಮೈಲಾರಲಿಂಗೇಶ್ವರ ಗುಡಿಯನ್ನ ಒಂದೇ ದೇವಸ್ಥಾನದಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ರಾಜ್ಯದಲ್ಲಿ ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಮೈಲಾರಲಿಂಗನ ಗುಡಿ, ಬೀರೇದೇವರ ಗುಡಿ, ಸಿದ್ಧೇದೇವರು ಅಂದ್ರೆ ರೇವಣ ಸಿದ್ಧನ ಗುಡಿ ಒಂದೇ ಕಡೆ. ಪರಿಪೂರ್ಣತೆಯ ಸಂಕೇತ. ಸೂರ್ಯನನ್ನ ಮಾವಿನ ಹಣ್ಣು, ಇದೆಲ್ಲ ಮಾವಿನ ತೋಟ ಐತಿ, ಮಾವಿನ ಹಣ್ಣು ಹಣ್ಣಾಗೈತೆ ಅಂತ ಯಾವಾಗ ಗಮನಿಸ್ತೀವಿ? ಹಳದಿ ಬಣ್ಣ ಬಂದಾಗ ಫಲಕ್ಕೆ ಬಂತು. ಹಂಗೆ ಮನುಷ್ಯ ದೇವರಿಗೆ ಫಲ ಆಗ್ಬೇಕು. ಆ ರೀತಿ ಜೀವನವನ್ನ ಮಾಡಿದಂಥವ್ರು ಯಾರು ಅಂತಂದ್ರೆ ರೇವಣ ಸಿದ್ದೇಶ್ವರ. ನಮ್ಮೆಲ್ಲರ ಸಂತತಿಗೆ ಒಡೆಯನ ಯಾರು ಅಂತಂದ್ರೆ ಬೀರದೇವರು.
ಇಡೀ ಜಗತ್ತಿನಲ್ಲಿ, ಇಡೀ ದಕ್ಷಿಣ ಭಾರತದಲ್ಲಿ ಕೈಲಾಸದಿಂದ ಹಿಡಿದು ಕನ್ಯಾಕುಮಾರಿ ತನಕನ ಶೈವ ಸಂಸ್ಕೃತಿಯನ್ನ, ಶಿವನ ಸಂಪ್ರದಾಯವನ್ನ, ಶಿವನ ಸಂಪ್ರದಾಯ ಅಂತಂದ್ರೆ ಬರೀ ವಿಭೂತಿ ಹಚ್ಕೊಂಡು ಲಿಂಗ ಪೂಜೆ ಮಾಡೋದಲ್ಲ, ಹೆಣ್ಣು ಗಂಡು ಸಮಾನ. ಬಡವರಾದ್ರೇನು ದೇವರು ಒಲಿತಾನೆ, ದೇವರು ಬಂಡಾರ ಏನು ಬಂಗಾರ ಕೊಲಿಯಲ್ಲ, ಆಸ್ತಿ ಕೊಲಿಯೋದಿಲ್ಲ, ದೇವರು ಭಕ್ತಿ ಒಲಿತಾನೆ ಅನ್ನುವಂಥ ಸಂಪ್ರದಾಯ ಏನಾದ್ರು ಐತೆ ಅಂದ್ರೆ ಅದು ಶೈವ ಸಂಸ್ಕೃತಿ ಐತೆ, ಅದು ಸಿದ್ಧ ಸಂಸ್ಕೃತಿ ಐತೆ, ಅದು ನಮ್ಮೆಲ್ಲರ ಹಾಲುಮತ ಸಂಸ್ಕೃತಿ ಐತೆ ಅನ್ನೋದನ್ನ ನಾವು ಜ್ಞಾಪಕ ಇಟ್ಕೋಬೇಕು.
Incoming voice call from Bharati on SIM G.
ಇಂತಹ ಸಂಸ್ಕೃತಿ ಇವತ್ತು ನಾಶ ಆಗ್ತೈತೆ. ಪುರುಷ ಪ್ರಧಾನ ಸಂಸ್ಕೃತಿ, ಹೆಣ್ಣು ಕೀಳು, ಈ ಜಾತಿಯವನು ಕೀಳು, ಈ ಜಾತಿಯವರು ಮೇಲು. ಯಾಕೆ ಇದೆಲ್ಲ ಕಾರಣ ಏನಕ್ಕಾಯ್ತು? ನಾವು ಮೈಲಾರಲಿಂಗನ ಸಂಪ್ರದಾಯ ಮರ್ತಿದ್ಕೆ, ನಾವು ಬೀರಪ್ಪನ ಸಂಪ್ರದಾಯ ಮರ್ತಿದ್ಕೆ. ನಮ್ಮ ಮನೆಗಳಲ್ಲಿ ಹೆಣ್ಣು ಗಂಡು ಭೇದ ಐತೆ, ನಮ್ಮೂರುಗಳಲ್ಲಿ ಜಾತಿಗಳ ಭೇದ ಐತೆ, ನಮ್ಮೂರುಗಳಲ್ಲಿ ಮಡಿ ಮೈಲಿಗೆಗಳ ಭೇದಗಳಿದಾವೆ. ಈ ಎಲ್ಲಾ ಭೇದಗಳು ಬಂದಿದ್ದು ಮೈಲಾರಲಿಂಗನ ಸಂಪ್ರದಾಯವನ್ನು ನಾವು ಮರ್ತಿರೋದಕ್ಕೆ. ಇಂಥ ಸಂಪ್ರದಾಯ ನಾಶ ಆಗ್ಬೇಕು ಅಂತ ಮನುಷ್ಯರಿಗೆ ಭಗವಂತ ಒಲಿತಾನೆ, ಭಕ್ತಿಗೆ ಮಾತ್ರ ಒಲಿತಾನೆ, ಬೇರೆ ಯಾವುದನ್ನು ನೋಡಿ ಒಲಿಯೋದಿಲ್ಲ. ಜಾತಿ ನೋಡಿ ಒಲಿಯೋದಿಲ್ಲ, ದೇಣಿಗೆ ನೋಡಿ ಒಲಿಯೋದಿಲ್ಲ, ಹೆಣ್ಣು ಗಂಡು ಮಕ್ಕಳು ಮುದಿಯರು ಅನ್ನೋ ಭೇದನೆ ಇಲ್ಲ. ಅದಕ್ಕೇನೆ ಬೇಡರ ಕಣ್ಣಪ್ಪನಿಗೆ ಭಗವಂತ ಒಲಿತಾನೆ, ಭಗವಂತ ಒಲಿತಾನೆ. ಅದಕ್ಕೆ ಹಲವಾರು ಮಹಾತ್ಮರಿಗೆ ಭಗವಂತ ಒಲಿತಾನೆ. ಏನು ಕಷ್ಟ ಇದಾವೆ ಅವು ಭಗವಂತನಿಗೆ ಅರ್ಪಣೆ ಮಾಡ್ಕೊಳ್ಳಿ. ನಿಮಗೇನು ಆಸೆ ಆಕಾಂಕ್ಷೆಗಳಿದಾವೆ ದೇವರಿಗೆ ಅರ್ಪಣೆ ಮಾಡ್ಕೊಳ್ಳಿ. ನಿಮ್ಮನ್ನೇ ನೀವು ದೇವರಿಗೆ ಅರ್ಪಣೆ ಮಾಡ್ಕೊಳ್ಳಿ. ಒಂದೇ ಕ್ಷಣ, ಒಂದೇ ಕ್ಷಣ. ನೀವು 5 ತಾಸು, 3 ತಾಸು, ಅರ್ಧ ತಾಸು ಬೇಕಿಲ್ಲ. ದೇವರೇ ನನ್ನ ಜೀವನ ನಿನಗೋಸ್ಕರ. ಆಮೇಲೆ ಹೆಂಡರಿಗೆ ಮಕ್ಕಳ ಸಹ ಜೀವನವನ್ನ ನಮಗೆ ಮಾರ್ಗದರ್ಶನ ಮಾಡಿದಂತಹ ಪವಾಡ ಪುರುಷ ಮೈಲಾರಲಿಂಗ, ಲೋಕ ಕಂಟಕರಾದಂತಹ ಮಣಿಕಾಸುರ ಮಲ್ಲಾಸುರನನ್ನ ಸಂಹಾರ ಮಾಡಿದಾತ ಮೈಲಾರಲಿಂಗ, ಡೊಳ್ಳಾಸುರನನ್ನ ಸಂಹಾರ ಮಾಡಿದಾತ ಮೈಲಾರಲಿಂಗ. ಇವತ್ತು ನೀವು ನೋಡಿರಿ, ಡೊಳ್ಳು ಡೊಳ್ಳು ಈ ಕಡೆಗೆ ಆ ಡೊಳ್ಳುಗಳೇ ಇಲ್ಲ, ಎಲ್ಲ ಉತ್ತರ ಕರ್ನಾಟಕದ ಕಡೆಗೇನೆ ಡೊಳ್ಳುಗಳು. ಆ ಡೊಳ್ಳುಗಳು ನಮಗೆ ಸಂಪ್ರದಾಯ. ನಾವು ಭಜಂತ್ರಿಗಳಲ್ಲ, ಕುರುಬ್ರು. ನಮಗೆ ಕುರುಬ್ರು ಅಂತಾರೆ. ಈ ಕಡೆ ಕೆಲವರೆಲ್ಲ ಡ್ರಮ್ಗಳನ್ನು ಬಾರಿಸ್ತಾರೆ. ಡ್ರಮ್ಗಳೇ ಬೇರೆ, ಡೊಳ್ಳುಗಳೇ ಬೇರೆ. ಡೊಳ್ಳುಗಳಂದ್ರೆ ಚರ್ಮವಾದ್ಯ. ಒಂದ್ ಕಡೆಗೆ ಓತಿನ ಚರ್ಮ ಹಾಕಿರ್ತಾರೆ, ಇನ್ನೊಂದ್ ಕಡೆಗೆ ಆಡಿನ ಚರ್ಮ ಹಾಕಿರ್ತಾರೆ. ಎಷ್ಟು ತತ್ವ ಐತಿ ಇದ್ರಲ್ಲಿ. ಗಂಡ ಹೆಂಡತಿ ಜೀವನ ಹಿಂಗಿರ್ಬೇಕು. ಓಂಕಾರನಾದವನ್ನ, ದೇವರಿಗೆ ಪ್ರೀತಿಯನ್ನ, ದೇವರೇ ಪ್ರೀತಿ ಮಾಡುವಂತಹ ಒಂದು ಸಂಸಾರ ನಮ್ದು ಆಗ್ಬೇಕು ಅಂತ ಡೊಳ್ಳು ಓಂಕಾರನಾದವನ್ನ ನೀಡುತ್ತೆ. ಓಂಕಾರನಾದ ಅದರಲ್ಲಿ ಒಂದ್ ಕಡೆಗೆ ಓತಿನ ಚರ್ಮ ಇರುತ್ತೆ, ಇನ್ನೊಂದ್ ಕಡೆಗೆ ಆಡಿನ ಚರ್ಮ ಇರುತ್ತೆ. ಅದು ಏನು ನಾದ ತೋರಿಸುತ್ತೆ ಅಂದ್ರೆ ಓಂಕಾರನಾದ. ದೇವರಿಗೆ ಮುಂದೆ ಡೊಳ್ಳಿರ್ಬೇಕು. ಊರಿನ ದೋಷಗಳನ್ನ ಒದ್ದೋಡ್ಸಕ್ಕೆ ಡೊಳ್ಳಿರ್ಬೇಕು. ಈ ಹಿನ್ನೆಲೆಯಲ್ಲಿ ಆ ಡೊಳ್ಳಿನ ಸಂಪ್ರದಾಯ ಭಂಡ.